ಇದೀಗ ಬೇಸಿಗೆ ಕಾಲ. ಎಲ್ಲರ ಬಾಯಲ್ಲೂ ಒಂದೇ ಮಾತು, ಸುಡು ಬಿಸಿಲು, ಸುಡು ಬಿಸಿಲು. ಇನ್ನು ಕೆಲವು ದಿನ ನಂತರ ಮಳೆ ಶುರುವಾಗುತ್ತದೆ. ಆಗ ಎಲ್ಲರೂ ಆಡುವ ಮಾತು, ಏನು ಮಳೆ ರೀ, ಒಂದೇ ಸಮನೆ ಸುರಿಯುತ್ತಿದೆ. ಅದಾದ ನಂತರ ಚಳಿಗಾಲ, ಮೈ ಕರೆಯುವ ಚಳಿ ಎಂದು ಉದ್ಗಾರ ತೆಗೆಯುತ್ತಾರೆ. ಹೀಗೆ ಪ್ರಕೃತಿಯಲ್ಲಿ ವಾತಾವರಣದ ಬದಲಾವಣೆಗಳು ಆಗುತ್ತಲೇ ಇರುತ್ತವೆ. ವರ್ಷಪೂರ ಒಂದೇ ಬಗೆಯ ತಾಪಮಾನವಿದ್ದರೆ ಅದು ಹಿತ ಎನಿಸಬಹುದೇ? ಆದರೆ ಅದೂ ಕೂಡ ನಮಗೆ ಸಹ್ಯವಾಗುವುದಿಲ್ಲ. ನಮ್ಮ ಮಾತು ಬಿಡಿ, ಗಿಡ ಮರ ಬಳ್ಳಿ ವ್ಯವಸಾಯದ ಬೆಳೆಗಳು ಎಲ್ಲಕ್ಕೂ ಪ್ರಕೃತಿಯ ತಾಪಮಾನಗಳ ಏರಿಳಿತ ಅತ್ಯವಶ್ಯಕ. ಇದರ ಬಗ್ಗೆ ಇರುವ ಒಂದು ಪುಟ್ಟ ಕಥೆ ನೆನಪಿಗೆ ಬರುತ್ತದೆ. ಒಂದಾನೊಂದು ಕಾಲದಲ್ಲಿ ರೈತನೊಬ್ಬ ಭಗವಂತನ ಬಳಿ ಹೋಗಿ, ಹೇ ಭಗವಂತ, ನೀನು ಸರ್ವಜ್ಞನೆಂಬುದು ನಿಜ, ಆದರೆ ರೈತರಿಗೆ ಯಾವ ರೀತಿಯ ಹವಾಮಾನ ಸೂಕ್ತ ಎಂಬುದರ ಬಗ್ಗೆ ನಿನಗೆ ಅರಿವಿಲ್ಲ. ಒಮ್ಮೆ ಸುಡು ಬಿಸಿಲಿನ ಬೇಸಿಗೆಕಾಲ ಇರುವಂತೆ ಮಾಡುತ್ತೀಯ, ಆನಂತರ ಮಳೆಗಾಲ, ತದನಂತರ ಚಳಿಗಾಲ, ಹೀಗೆ ಒಂದಕ್ಕೊಂದು ತದ್ವಿರುದ್ಧ ವಾತಾವರಣ ಉಂಟು ಮಾಡುತ್ತೀಯ. ಅಷ್ಟೇ ಸಾಲದು ಎಂಬಂತೆ ಜಗತ್ತಿನ ಅತಿವೃಷ್ಟಿ, ಅನಾವೃಷ್ಟಿಗಳು, ಬಿರುಗಾಳಿಗಳು, ಬರಗಾಲಗಳು ಕಾಣಿಸಿಕೊಳ್ಳುತ್ತಲೇ ಇರುತ್ತವೆ. ಒಂದು ವರ್ಷದ ಕಾಲ ಹವಾಮಾನ ನಿಯಂತ್ರಣವನ್ನು ನನಗೊಪ್ಪಿಸು, ನಾನು ಜಗತ್ತಿನ ಸಮೃದ್ಧಿಯನ್ನು ಸೃಷ್ಟಿ ಮಾಡಬಲ್ಲೆ ಎಂದರಂತೆ. ಭಕ್ತರ ಬೇಡಿಕೆಗಳಿಗೆ ಭಗವಂತ ಯಾವಾಗಲೂ ತಥಾಸ್ತು ಎನ್ನುವುದು ಪದ್ಧತಿಯಲ್ಲವೇ? ಭಗವಂತ ಆಯಿತು ಎಂದು ಹೇಳಿದನಂತೆ. ರೈತ ಹವಾಮಾನ ನಿಯಂತ್ರಣವನ್ನು ತನ್ನ ಕೈಗೆತ್ತಿಕೊಂಡ. ಎಂದಿನಂತೆ ಭತ್ತವನ್ನು ಬಿತ್ತಿ ಬೆಳೆಯಲಾರಂಭಿಸಿದ. ಈಗ ಸುಡು ಬಿಸಿಲಿರಲಿಲ್ಲ, ಬಿರುಗಾಳಿ ಇರಲಿಲ್ಲ, ಅಧಿಕ ಮಳೆ ಸುರಿದು ಬೆಳೆ ಹಾಳಾಗುವ ಚಿಂತೆ ಇರಲಿಲ್ಲ, ಅಥವಾ ನೀರಿಳಿದ ನೆಲ ಒಣಗುವ ಹೆದರಿಕೆಯೂ ಇರಲಿಲ್ಲ. ಭತ್ತದ ಬೆಳೆ ಹಿಂದಿನ ವರ್ಷಕ್ಕಿಂತ ಹೆಚ್ಚು ಎತ್ತರವಾಗಿ ಬೆಳೆಯುತ್ತಿತ್ತು. ರೈತ ಸಂತಸದಿಂದ ಬೀಗುತ್ತಿದ್ದ. ರೈತ ಭಗವಂತನನ್ನು ಕರೆದು, ನನ್ನ ನಿಯಂತ್ರಣದ ಹವಾಮಾನದಲ್ಲಿ ಬೆಳೆಯುತ್ತಿರುವ ಈ ವರ್ಷದ ಬೆಳೆ ಎಷ್ಟು ಎತ್ತರ ಬೆಳೆದಿದೆ ಎಂಬುದನ್ನು ನೋಡು. ಈ ವರ್ಷದ ಬೆಳೆಯಿಂದ ಮುಂದಿನ 10 ವರ್ಷಕ್ಕೆ ಸಾಕಾಗುವಷ್ಟು ಧಾನ್ಯ ಸಿಗುತ್ತದೆ, ಎಲ್ಲಿಯೂ ಬರಗಾಲ ಇರುವುದಿಲ್ಲ ಎಂದನಂತೆ. ಭಗವಂತ ಏನೂ ಮಾತನಾಡಲಿಲ್ಲ, ಸುಮ್ಮನೆ ಮುಗುಳ್ನಕ್ಕ. ಭತ್ತ ಕಟಾವು ಮಾಡುವ ಸಮಯ ಬಂತು. ಕಟಾವು ಮಾಡಿದಾಗ ಭತ್ತದ ಒಳಗಡೆ ಕಾಳೇ ಇರಲಿಲ್ಲ, ಎಲ್ಲ ಜಳ್ಳು. ರೈತ ಗಾಬರಿಯಾದ. ಭಗವಂತನ ನೆನೆಸಿಕೊಂಡ. ಭಗವಂತ ಪ್ರತ್ಯಕ್ಷನಾದ. ಓ ಭಗವಂತ, ಇದು ಹೀಗೆ ಕಾಯಿತು? ಭತ್ತದ ಬೆಳೆಯೆಲ್ಲ ಜಳ್ಳು ಜಳ್ಳಾಗಿದೆ, ಒಳಗೆ ಕಾಳೇ ಇಲ್ಲ, ಏನಾಯಿತು ಎಂದು ಗೋಳಾಡಿದ. ಭಗವಂತ, ಏನಾಗಿದೆ ಎಂಬುದು ನಿನಗೆ ಗೊತ್ತಿರಬೇಕಲ್ಲವೇ? ನಿನ್ನ ಹವಾಮಾನ ಸೃಷ್ಟಿಯಲ್ಲಿ ಈ ಗಿಡಗಳಿಗೆ ಯಾವ ಸವಾಲೂ ಇರಲಿಲ್ಲ, ಹೊಯ್ದಾಡಿಸುವ ಗಾಳಿ ಇರಲಿಲ್ಲ, ಶಕ್ತಿ ತುಂಬುವ ಸುಡು ಬಿಸಿಲಿರಲಿಲ್ಲ, ಧೋ ಎಂದು ಸುರಿಯುವ ಮಳೆ ಇರಲಿಲ್ಲ, ಯಾವ ಘರ್ಷಣೆಯೂ ಇರಲಿಲ್ಲ. ಹಾಗಾಗಿ ಭತ್ತದ ತೆನೆಯಲ್ಲಿ ಕಾಳು ರೂಪುಗೊಳ್ಳಲೇ ಇಲ್ಲ. ಕಾಳು ಬೆಳೆಯಬೇಕೆಂದರೆ ಸುಡು ಬಿಸಿಲಿರಬೇಕು, ಮಿಂಚು, ಗುಡುಗು, ಧಾರಾಕಾರ ಮಳೆ, ಹೊಯ್ದಾಡಿಸುವ ಗಾಳಿ ಇವೆಲ್ಲ ಇರಬೇಕು. ಇವು ಯಾವುದೂ ಇರದಿದ್ದರಿಂದ ಕಾಳು ಸರಿಯಾಗಿ ರೂಪುಗೊಳ್ಳಿಲ್ಲ, ಎಲ್ಲ ಬರೀ ಜೊಳ್ಳು ಎಂದನಂತೆ.
ಕತೆ ಅರ್ಥಪೂರ್ಣ ಆಗಿದೆಯಲ್ಲವೇ? ಗಿಡ ಮರಗಳಿಗೆ ಅಷ್ಟೇ ಅಲ್ಲ, ಮನುಷ್ಯರಾದ ನಮಗೂ ಬಿಸಿಲು, ಮಳೆ, ಚಳಿಗಳು ಬೇಕಲ್ಲವೇ? ಆರೋಗ್ಯ ದೃಷ್ಟಿಯಿಂದಲೂ ಮಾನಸಿಕವಾಗಿಯೂ ಇದು ಅವಶ್ಯಕ. ಹಾಗೆಯೇ ನಮ್ಮನ್ನು ಬಡಿದೆಬ್ಬಿಸುವ ಸವಾಲುಗಳೇ ಇಲ್ಲದಿದ್ದರೆ ನಾವು ಬೆಳೆಯುವುದು ಹೇಗೆ? ಇಲ್ಲೊಂದು ಸಣ್ಣ ಉದಾಹರಣೆ. ಪರೀಕ್ಷೆಗಳನ್ನು ದೂಷಿಸುವ ವಿದ್ಯಾರ್ಥಿಗಳನ್ನು ನಾವು ನೋಡಿದ್ದೇವಲ್ಲವೇ? Examination is a botheration for the student generation ಎಂಬ ಮಾತನ್ನು ಹೇಳುತ್ತಾರಲ್ಲವೇ? ಆದರೆ ಪರೀಕ್ಷೆಗಳೇ ಇಲ್ಲದಿದ್ದರೆ ವಿದ್ಯಾರ್ಥಿಗಳ ಅರ್ಹತೆಯನ್ನು ನಿಗದಿಪಡಿಸುವುದು ಹೇಗೆ? ಹಾಗಾಗಿ ಪರೀಕ್ಷೆಗಳು ಇರಲೇಬೇಕಲ್ಲವೇ? ನಮಗೆ ಸಿಹಿ ಇಷ್ಟವೆಂದು ಬರಿಯ ಸಿಹಿಯನ್ನು ತಿನ್ನುತ್ತಿದ್ದರೆ ರುಚಿಸುವುದಿಲ್ಲ ಅಲ್ಲವೇ? ಸ್ವಲ್ಪ ಖಾರ ತಿಂದರೆ ಆನಂತರ ಸಿಹಿ ಇನ್ನೂ ಹೆಚ್ಚು ರುಚಿಯಾಗುತ್ತದೆ. ನಮ್ಮ ಮುಂದೆ ಭಗವಂತ ಬಂದು ನಿಂತರೆ ನಾವು ಅದರಿಂದ ಏನು ಯಾವ ವರ ಬೇಡಬೇಕು? ಸಮಸ್ಯೆಗಳು ಸವಾಲುಗಳೇ ಇಲ್ಲದ ಬದುಕನ್ನು ಬೇಡಿಕೊಳ್ಳಬೇಕೋ? ಸಮಸ್ಯೆಗಳೇ ಇಲ್ಲದ ಬದುಕನ್ನು ಬೇಡುವುದಕ್ಕಿಂತ ಸಮಸ್ಯೆಗಳನ್ನು ಎದುರಿಸಿ ಬದುಕುವ ಶಕ್ತಿಯನ್ನು ಕೇಳಿಕೊಳ್ಳಬೇಕಲ್ಲವೇ?